ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಗೈಸ್. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ಪೂರ್ತಿ ವಿಡಿಯೋ ನೋಡಿ ಗೈಸ್, ಎಲ್ಲೂ ಸ್ಕಿಪ್ ಮಾಡದೇ ಇರೋ ಹಾಗೆ. ಇವತ್ತು ಏನಪ್ಪ ಈ ಥರ ವಿಡಿಯೋ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೊಂಡಿರ್ತೀರ. ನಾನು ಹೋಗ್ತಾ ಇರೋದು ಇವತ್ತು ನನ್ನ ತವರು ಮನೆಗೆ. ಎಲ್ಲಪ್ಪ ಅಂದರೆ ನಾನು ಜಾಸ್ತಿ ಇದ್ದಿದ್ದು ಇಲ್ಲೇನೆ, ಇದೇ ನನ್ನ ತವರು ಮನೆ. ಬಂದು ಬರೋದೇನೋ ಬಂದ್ವಿ ಗೈಸ್, ಆದರೆ ನಮ್ಮ ಚಿಕ್ಕಮ್ಮನೇ ಇರಲಿಲ್ಲ. ಎಲ್ಲಿಗೆ ಹೋಗಿದ್ರಪ್ಪ ಅಂದರೆ ಹಸುಗಳಿದ್ದಾವಲ್ಲ ಮನೇಲಿ, ಹಸುಗಳ್ನ ಮೇಯ್ಸಕ್ಕೆ ಅಂದ್ಬಿಟ್ಟು ಹೋಗಿದ್ರು. ಹಾಗೆ ಅಲ್ಲೇ ನಮ್ಮ ತಂಗಿಯರ ಮನೆ ಇತ್ತು, ಅಲ್ಲೇ ಕೂಡ ಇದ್ವಿ. ಹಾಗೆ ಇವಾಗ ನಮ್ಮ ಅಪ್ಪಾಜಿ ಮತ್ತು ನಮ್ಮ ಮಾಮ ಬಂದರು ಟ್ಯಾಕ್ಟ್ರಿ ತೊಗೊಂಡು. ಹಿಂಗೆ ಕೂಡ ಮಾಡ್ತಿದ್ದೀಯ ಅಂತ ಹೇಳಿದರು ನಮ್ಮ ಅಮ್ಮ. ಅಪ್ರೂಪಕ್ಕೆ ಅಪ್ರೂಪಕ್ಕೆ ಬಂದಿದ್ದೀಯಲ್ಲ ಮಮ್ಮ, ಅದಕ್ಕೋಸ್ಕರ ನಿನ್ನ ವಿಡಿಯೋ ಮಾಡ್ಕೊತಾ ಇದ್ದೀನಿ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊತಾ ಇದ್ದೆ. ಇದು ಬಂದು ನಮ್ಮ ತಮ್ಮ ಗೈಸ್. ವಿಡಿಯೋದಲ್ಲಿ ಮಕ್ಕನೇ ತೋರಿಸಲ್ಲ, ಸಿಕ್ಕಾಪಟ್ಟೆ ಕೋಪ ಅವನಿಗೆ. ಆದರೂ ಹೇಗೇಗೋ ವಿಡಿಯೋ ಮಾಡ್ಕೊಳಕ್ಕೆ ಹೋದೆ, ಮುಖನೇ ತೋರಿಸ್ಲಿಲ್ಲ. ಇವಳು ಬಂದು ನಮ್ಮ ತಂಗಿ, ಅವಳು ಕೂಡ ನಾಚ್ಕೊಳ್ತಾ ಇದ್ಲು. ಆಮೇಲೆ ಸಡನ್ನಾಗಿ ವಿಡಿಯೋ ಮಾಡಿದೆ ಗೈಸ್. ಅವರು ಏನೋ ರಿಪೇರಿ ಮಾಡ್ತಾಯಿದ್ರು, ಗಾಡಿ ರಿಪೇರಿನ. ಅವನು ಇದು ಟ್ಯಾಕ್ಟ್ರಿಗೆ ಹೊಲ ಹೊಡ್ಯಕ್ಕೆ ಹೋಗಿ ಬಂದು ತುಂಬಾ ಇದಾಗಿತ್ತಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡ್ಕೋಬೇಡ ಅಂತ ಇದ್ದ. ಆದರೂ ಅದರಲ್ಲೇ ಹೆಂಗೆಂಗೆ ಮಾಡಿ ವೀಡಿಯೋ ಮಾಡಿದೆ ಗೈಸ್. ನನ್ನ ತಮ್ಮ, ಯಾರೂ ಏನೂ ಅನ್ಬೇಡಿ.
ನೋಡಿ ಇಲ್ಲಿ ಬಂದು ಇಲ್ಲಿ ಬಂದು
ಹ್ಮ್ ಕೊಕ್ಕು.
ನಮಗ.
ಅಂದ್ರೆ ಇದು ಹಂಗ ತೆಗಿಯಾಕ ಇದ್ನಪ್ಪ, ತೆಗೆದು ಇಲ್ಲಿ ಕುಂದ್ರ.
ಓನೆ. ಹ್ಮ್ ಜಾಸ್ತಿ.
ಈಗ ಏನಾಯ್ತು ನೋಡು, ಇದಾತಮ್ಮ ಇದು.
ಹ್ಮ್ ನಾಲ್ಕನೇ. ಬಾರ್ಲೋ ಈ ಕಡೆಗೆ ಬಾರೋ ಗುಂಡ.
ಇಲ್ಲಿ ಇಸ್ಕೊಂಡ್ ಹೋಗ್ರಿ.
ಬಾ.
ಯಾಕ ನಿನ್ ನಿನ್ ನಿನ್
ಒಂದೊಂದ್ ಹಗ್ಗ ಒಂದೊಂದ್ ಹಗ್ಗ ಬೇಕ್ರಿ.
ಇದಕ್ಕೆ ಕಟ್ಟ ಹಂಗ.
ಇದಕ್ಕೆ
ವಿಡಿಯೋ.
ಹಾ ಹೊಡ್ಕ. ಏ ಅಲ್ಲಿ ಒಯ್ರಿ ಯಾಕ?
ಹಾಗೆ ಇಲ್ಲಿ ಬಂದುಬಿಟ್ಟು ಚಿಕನ್ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೆ. ನಮ್ಮ ಚಿಕ್ಕಪ್ಪ ಹೋಗಿ ಚಿಕನ್ ತೊಗೊಂಬರಕ್ಕೆ ಅಂದ್ಬಿಟ್ಟು ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಮನೆಯವರು ಹೋಗಿದ್ದಾರೆ. ನಾನಿಲ್ಲಿ ನಮ್ಮ ಚಿಕ್ಕಮ್ಮನ ಕೊಟ್ಟಾಗ ಮಾತಾಡ್ಕೊಳ್ತಾ ರೆಡಿ ಮಾಡ್ತಾಯಿದ್ದೆ. ನನ್ನ ಮಗ ಅಂತೂ ತುಂಬ ತಲೆಹರಟೆ ಮಾಡ್ತಾಯಿದ್ದ. ಅವನು ಯಾವ ರೀತಿ ತಲೆಹರಟೆ ಮಾಡ್ತಾನೆ ಅಂದ್ಬಿಟ್ಟು ನಿಮಗೆ ಮುಂದೆ ಬರುತ್ತೆ ವಿಡಿಯೋ ನೋಡಿ ಗೈಸ್. ಹಾಗೆ ಇಲ್ಲಿ ಇದೇ ಊರಲ್ಲಿ ನಾನು ಜಾಸ್ತಿ ಇದ್ದಿದ್ದು, ನನಗೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು ಈ ಊರು.
ಹೆಂಗ್ ಬಿಡೋದು? ಹೊಡ್ತ.
ಅಯ್ಯಬ್ಬಾ. ಅಯ್ಯೋ ಅಯ್ಯೋ. ಓತ್ಬಿಡ. ಏನಂತ ನೀನು? ಅಯ್ಯೋ.
ಓ ಕೇಳಗಟ್ಟ ಏನ ನಾನ್ ಯಾಕೆ ಮಾತಾಡಕತ್ತೇನಲ್ಲ ಅಂತ.
ಮಾತಾಡ.
ಏನ ಏನ ಬಗ್ಗೆ ಹಾ ಮನ್ಯಾಗ ಏನಲ್ಲ ನೋಡ, ಹೋತಲ್ಲ ಗಾಳಿಗೆ.
ಹ್ಮ್ ಮಾತಾಡು.
ಮನ್ಯಾಗದಣ.
ಮಾತಾಡ. ಹ್ಮ್
ಫೋನ್ ಕೊಡುವಲ್ಲಿ ಎದ್ದೋಗಿ ನೀನು ಅವನ.
ಮನ್ಯಾಗದಣ. ಯಾವಾಗ ತಂದ್ರು?
ಇವರೇ ನೋಡಿ ಗೈಸ್, ನಮ್ಮ ಚಿಕ್ಕಪ್ಪ. ಅವ್ರು ಕೇಳ್ತಾ ಇದ್ರು, ಯಾಕಮ್ಮ ಈ ಥರ ವಿಡಿಯೋ ಮಾಡ್ತಿದೀಯಾ ಅಂತ. ಅವ್ರಿಗೆ ಇಲ್ಲಪ್ಪ, ಈ ಥರ ವಿಡಿಯೋ ಮಾಡಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದೆ. ಹಾಗೆ ನಮ್ಮ ಮನೆಯವ್ರು ಕೂಡ ಮಾತಾಡ್ತಾ ಇದ್ರು ಅವ್ರ ಜೊತೆ. ಹಾಗೆ ನಾನು ಬೆಳಗ್ಗೆ ಎದ್ದು ಪಾತ್ರೆ ತೊಳಿತಾ ಇದ್ದೀನಿ. ನಮ್ಮಮ್ಮ ನಮ್ಮ ಚಿಕ್ಕಮ್ಮ ಹಾಲು ಹಿಂಡ್ತಾ ಇದ್ದಾರೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ ಗೈಸ್, ನಮ್ಮ ಮನೆಯವರು ಯಾವ ರೀತಿ ಪಂಚೆ ಅಂಗಿ ಹಾಕ್ಕೊಂಡು ನಿಂತ್ಕೊಂಡಿದ್ದಾರೆ. ನಮ್ಮ ಅಪ್ಪ ಇದ್ದರು, ನಮ್ಮ ಚಿಕ್ಕಪ್ಪ ಇದ್ದರು ಅಲ್ಲಿ, ಇನ್ನೊಬ್ಬ ಚಿಕ್ಕಪ್ಪ ಅವ್ರು ಹೋಗ್ಬಿಟ್ರು. ಇಲ್ಲಿ ನಮ್ಮ ಅಮ್ಮ ನಮ್ಮ ಚಿಕ್ಕಮ್ಮ ಹಾಲು ಕರಿತಾ ಇದ್ರು. ಅದನ್ನು ವಿಡಿಯೋ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾಯಿದ್ದೆ. ನಮ್ಮ ಚಿಕ್ಕಮ್ಮ ಬೈತಿದ್ರು, ಹೋಗವ್ವ ಭಾಳ ಮಾಡಿ ಫಸ್ಟು, ಆಮೇಲೆ ಮಾಡ್ಕೊಳಂತೆ ವಿಡಿಯೋನ ಅಂತ. ನಮ್ಮ ಚಿಕ್ಕಮ್ಮ ಹಾಲು ಕರಿತಾ ಇದ್ರಲ್ಲ, ಅದನ್ನು ಒಂದು ಕ್ಯಾಪ್ಚರ್ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡೆ ಗೈಸ್. ಇವೆರಡು ಹಸು ನಮ್ಮ ಚಿಕ್ಕಮ್ಮವ್ರವೆ. ನನ್ನ ಮಗ ನಿಂತ್ಕೊಂಡು ನೋಡ್ತಾನೆ ಇದ್ದ. ಹಾಗೆ ನೋಡಿ ವೆದರ್ ಹೇಗಿದೆ ಅಂತ. ಇಷ್ಟು ಜಲ್ದಿ ನಾನು ಜಲ್ದಿ ಎದ್ದೇಳೋದಂದರೆ ನಮ್ಮ ಚಿಕ್ಕಮ್ಮರ ಊರಲ್ಲೇ ಊರಲ್ಲೇ. ಯಾಕಪ್ಪ ಅಂದರೆ ನಮ್ಮ ಊರಲ್ಲಿ ನಾನು ಇಷ್ಟು ಜಲ್ದಿ ಎದ್ದೇಳಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಇವ್ರು ಬಂದು ನಮ್ಮ ದೊಡ್ಡಪ್ಪ. ಹಾಗೆ ಮಾತಾಡಿಸ್ಕೊಂಡು ಒಳಗಡೆ ಹೋಗ್ತಾರೆ. ಇವಳು ನಮ್ಮ ತಂಗಿ ಗೈಸ್. ಏನಪ್ಪ ಅಂದರೆ ನಾನು ಊರಿಗೆ ಹೋಗ್ತಿದ್ದೀನಿ ಅಂದ್ಬಿಟ್ಟು ಅವಳು ನನಗೊಂದು ಅವಳಿಗೊಂದು ಸೀರೆ ತೊಗೊಂಡಿದ್ಲು. ಆ ಸೀರೆನ ಉಟ್ಕೊಂಡು ಹೋಗು ಅಂದ್ಬಿಟ್ಟು ಉಡಿಸ್ಬಿಟ್ಟು ಕಳಿಸ್ತಾ ಇದ್ದಾಳೆ ಗೈಸ್. ಹಾಗೆ ಸೀರೆ ಕೂಡ, ಸೀರೆ ಮಾತ್ರ ಉಡಿಸ್ಲಿಲ್ಲ, ತಲೆ ಕೂಡ ಅವಳೇ ಬಾಚ್ತಾ ಇದ್ಲು. ನನಗಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಗೈಸ್. ಹಾಗೆ ನಮ್ಮ ತಂಗಿ, ತಂಗಿಗೆ ನಾನು ಮಾಡಬೇಕು, ಆದರೆ ನನಗೆ ಅವಳು ಮಾಡ್ತಾ ಇದ್ದಾಳೆ. ಅವೆಲ್ಲ ಒಂಥರ ಖುಷಿ ಆಯಿತು ಗೈಸ್. ಇದನ್ನು ನಮ್ಮ ಮನೆಯವ್ರು ವಿಡಿಯೋ ಮಾಡಿಕೊಟ್ಟಿದ್ದಾರೆ.
ನಾಗಂದಿನ.
ಏನಾಗೈತಿ? ಆಡ್ತೈತ ಅದ?
ನೀರ್ಗೇನು ಸ್ವಲ್ಪ.
ಇಲ್ಲ ನನ್ ಕರೆಕ್ಟಾಗಿ ಸುಮ್ಮರದು.
ಹಂಗಲ್ಲ, ನೀರ್ಗಿನ ಹಿಂಗ್ ಆಗ ನೋಡಿ.
ಇರ್ಲೆ, ದೊಡ್ಡದಾಗಿಲ್ಲ, ಕರೆಕ್ಟ್ ಐತಿ.
ಚಿಂತಕ ಚಿಂತಕ ನೀನೆಲ್ಲ ಕಂಡಿದ್ರಾಗ ಅಲ್ಲಿ ಕಾಂಡೆ.
ಮಾಡ, ನೀನ್ ಏನೇನ್ ಮಾಡ್ತಿ ಮಾಡ. ಎಲ್ಲ ವಿಡಿಯೋ ಆಗ್ತಲ್ಲಿ
ನಿನ್ ಸೀರೆನ ಬರಂಗಿಲ್ಲ.
ಬರ್ತೈತಲ್ಲ ಹಿಡ್ಕ.
ಯತಿ ನೀನು ಹೆಂಗ್ ಮಾಡಿದ್ರದು ಎಟ್ಟೆ ಸೀರೆ ಅಡಿಕೆ ಅಂತತಿ.
ನೋಡಿ ಯಾಕಂದ್ರೆ ಹಂಗೆ ತಗೊಂಡ್ಬರ್ತಾನೆ ಅಂದ್ರೆ ಇಲ್ಲೇ ತಗೊಳೈತಿ.
ಹಾ ಹ್ಮ್ ಮಾಡ
ಬರೇ ವಿಡಿಯೋ ಮಾಡೋದಾಗ ಬಂದ್ಬಿಡ್ಲಪ್ಪ ಈಕೆ.
ಮಾಡ ವಿಡಿಯೋ ಮಾಡಿದ ರೊಕ್ಕ ಬಂದಾಗ ರೊಕ್ಕ ಕೊಡೋದು ಕೇತಿ ನೋಡು.
ನಾನ್ ಕೇಳಿಲ್ಲವ, ನಿಮ್ಮ ಹೋಗಿಟ್ಟೆ ಓಟನ ನನಗಿಟ್ಟಿ.
ಹ್ಮ್ ಹ್ಮ್
ಅವು ಕೂಡ ಮುಖ ನಿಮಗೆ ಇರ್ತಾಳ ನೋಡಿ, ಯಾಕೆ ಹುಡ್ಕು ನೀನಿ.
ಅದಕ್ಕ ನಿನ್ನೆ
ಹೊಟ್ಟೆ ಉಂಡು ಹೋಗೋಣ ಗಡ ಗಡ ಬಿಸಿ ಅನ್ನಾಗ.
ಎಲ್ಲಿ ನಿಮ್ಮವ್ವ ಅನ್ನ ಮಾಡ್ಯಾಳ ಅಂತ ತುಂಡು ಹೋಗ್.
ಇಲ್ಲ ಬಾ, ಒಂದ್ ಚಿಚ್ಚಿ ಸಾರಿ.
ಇದು ಚಿಚ್ಚಿ ಸಾರು, ಚಿಚ್ಚಿ ಸಾರು ಬರೀ.
ಏನಂದಲ್ಲ ಅದೇ ಪಜ್ಜಿ.
ನಿಮ್ಮವ್ವ ಎಲ್ಲಿ ಹೋದ ಸುಮ್ಮನೆ.
ಆ ಹುಡುಗ ತಗ ನಿನಗ. ಹೂ ನೋಡ ಎಷ್ಟು ಹೋಗ್ಬಿಟ್ಟು,
ಎಲ್ಲೈತ್ ನೋಡು.
ಹೂ ನೋಡ್ರಿ ಎಷ್ಟು ಹೋಗ್ಕೊಂಬಿಟ್ಟು
ಏನ್ ಮಾಡ್ತಾರೆ?
ನೋಡ್ರಿ.
ತಗ ಇಕ್ತಾನೆ.
ಓದ್ತಿ
ಹ್ಮ್
ಬಿಸ್ಲಿ ಕಾಣದ.
ಹ್ಮ್ ನಡಿ.
ಏನಪ್ಪ ರೀ ನಿನ್ ಬೈಕ್ ಬುಲೆಟ್
ಹ್ಞೂನ ಗಾಡಿ
ಬುಲೆಟ್ ಬುಲೆಟ್.
ಹಾ.
ಇವ ನೋಡ್ರಿ ಗೈಸ್, ನಮ್ಮ ತಮ್ಮ ಕರ್ಬೇವು ಹರಿತಿದ್ದಾನೆ. ಮ್ಯಾಲ್ಕರಿಯಪ್ಪ.
ಅಲ್ಯಾರಲ್ಲೇ ಎಲ್ಲಾರ
ಏ ಇಲ್ಲೇ ಬರ್ಪಜ್ಜಿ, ಮುಳ್ಳದು ಮುಳ್ಳದು ಬರ್ಪಜ್ಜಿ. ಬಾಳೆ ಗಿಡ, ನುಗ್ಗಿ ಸೊಪ್ಪು. ಏ ಗುಂಡು ಮುಳ್ಳದ ಬಾರೋ.
ಲೇ.
ಓ ರೀ ಕಾಯಿ
ತೆಂಗಿನಕಾಯಿ ನಿಮ್ಮ ಅಪ್ಪ ಎಲ್ಲಿ ಹೋಗ್ಯಾನಂತಲ್ಲವ ಸುಮ್ಮ. ಅಲ್ಯಾರ
ತಬ ತಬ ಸಾಕು, ಮುಚ್ಚಿಗೆ ಬೇಡ.
ಮಂಜ ಬಾ ಇಲ್ಲಿ ನಿಂಬೆಹಣ್ಣು.
ಕಳ್ರು ಕಳ್ರು ನಿಂಬೆಹಣ್ಣು ರೀ ಕಜ್ಜರಿ ತೋಲೊಳಗೆ ಕಿನ್ಕತ್ತಾರ್ರಿ ನಿಂಬೆಹಣ್ಣು.
ಅಲ್ಲಿ ಹಣ್ಣು ಇದೆ ನೋಡಿ ಅಲ್ಲಿ.
ಇದು ಅಪ್ಪರ್ದ ಮರ ರೀ.
ಹ್ಞೂ.
ಹ್ಞೂ ಮಾಮ ನಿಂಬೆಹಣ್ಣು ಹೆಂಗೆ ಹರಿತಾನ ನೋಡು, ಅಪ್ಪಾಜಿ ನಿಂಬೆಹಣ್ಣು ಹೆಂಗೆ ಹರಿತಾನ. ನನ್ನ ಮಗ ನೋಡ್ರಿ ಗೈಸ್. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಹಾಯ್. ಉಪ್ಪು ಕೊಡು ಅಪ್ಪಾಜಿ, ಉಪ್ಪು ಕೊಡು, ಉಪ್ಪು ಕೊಡು, ಗಡಿ ಕೊಡು, ನನಗೆ ಕೊಡು, ನನಗೆ ಕೊಡಪ್ಪ. ಜಾಡ ಮರಿ ನೋಡ್ರಿ ಗೈಸ್, ಕರಿಬೇವು. ಹಾ ಅಲ್ಲಿ ನಿಂಬೆಹಣ್ಣು ಹರಿತಾವ್ರಿ. ಇನ್ನು ಇಷ್ಟು ನಿಂಬೆಹಣ್ಣು ತಗೊಂಡಿದ್ದಾರೆ ಗೈಸ್. ಅಲ್ಯಾರು
ಕೊಡ್ತೆ ತಡಿ, ಹಾವು ಬಂದ್ ಆಗ್ತಾನೆ ಈಗ.
ನಿಂದೇನು ಹೇಳು, ಏನು ಹೌದು ನಿಂದು? ಹ್ಞೂ ಅವು ಅಲ್ಲಿ ಇರ್ಬೋದವ ಅಂದ್ರೆ ಹೋಗ್ಬೇಡ ಅಂದ್ರೆ ಮತ್ತೆ ಅಲ್ಲಿ ಹೋಗಿ ಕಡ್ಚನಕ ಅದು ಅಲ್ಲಿ ಇರಿಬದವು, ಬರಬೇಡ, ಅಲ್ಲೇ ಇರು. ಅಪ್ಪಾಜಿ ಅಲ್ಲಿ ನಿಂಬೆಹಣ್ಣು ಹರಕತ್ತಾನ.
ಇಲ್ಲಿ ನೋಡಿ ಗೈಸ್, ನಾನು ಊರಿಗೆ ಹೊರಟಿದ್ದೀನಿ ಅಂದ್ಬಿಟ್ಟು ಕಾಯಿ ಮತ್ತು ಕರಿಬೇವು, ನಿಂಬೆಹಣ್ಣು ಮತ್ತು ಪಪ್ಪಾಳೆ ಹಣ್ಣು ಎಲ್ಲದನ್ನು ಕೂಡ ಆ ಚೀಲಕ್ಕೆ ಹಾಕ್ತಾಯಿದ್ರು ನಮ್ಮ ಚಿಕ್ಕಮ್ಮ. ಏನಕ್ಕಪ್ಪ ಅಂದರೆ ನಾನು ಅದೇ ಹೇಳಿದ್ನಲ್ಲ ಹಿಂದಿನ ವಿಡಿಯೋದಲ್ಲಿ, ನಮ್ಮ ಮನೇಲಿ ಫಂಕ್ಷನ್ ಇದೆ ಅಂತ. ಏನು ಎತ್ತ ಅಂತ ಫಂಕ್ಷನ್ ವಿಡಿಯೋನ ನೆಕ್ಸ್ಟ್ ಬ್ಲಾಗಲ್ಲಿ ಬರ್ಬೋದು, ಆಲ್ಮೋಸ್ಟ್ ಆಲ್ ಇಲ್ಲ ಮತ್ತು ಇನ್ನೊಂದು ಬ್ಲಾಗಲ್ಲಾದರೂ ಬರ್ಬೋದು. ಜಲ್ದಿನೇ ಅಪ್ಲೋಡ್ ಮಾಡ್ತೀನಿ ಗೈಸ್, ಯಾವುದು ಫಂಕ್ಷನ್ನು ನಮ್ಮ ಮನೇಲಿ ಇರೋದು ಅಂತ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಗೈಸ್. ನಮ್ಮ ಚಿಕ್ಕಮ್ಮ ಯಾವಾಗಾದರೂ ಬರಲಿ, ಏನಾದರೂ ಒಂದು ಕಳಿಸ್ತಾನೆ ಇರ್ತಾರೆ. ನಮ್ಮ ಚಿಕ್ಕಪ್ಪನೂ ಅಷ್ಟೇ, ನನ್ನ ಮೇಲೆ ತುಂಬಾ ಜೀವ ಗೈಸ್. ಹಾಗೆ ಊರು ಊರಿಂದ ಹೊರಗಡೆ ಬಂದ್ವಿ. ಇವಾಗ ಊರು ಬಿಟ್ಟು ಹೋಗ್ತಿದ್ದೀವಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ದುಃಖ ಕೂಡ ಆಯಿತು. ನಮ್ಮ ತಂಗಿ ಅವರೆಲ್ಲರೂ ಬಾಯ್ ಅಂತ ಹೇಳಿದ್ರು, ಅವ್ರಿಗೆ ಕೂಡ ಬಾಯ್ ಮಾಡ್ಕೊಂಡೆ. ಅಲ್ಲಿ ವಿಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನನ್ನ ಮಗನ ನಾನು ಹಿಂದೆಗಡೆ ಕೂರಿಸ್ಕೊಂಡಿದ್ದೆ. ಏನಕ್ಕಪ್ಪ ಅಂದರೆ ಮುಂದೆಗಡೆ ಕಾಯಿ ಮತ್ತು ಕರಿಬೇವು ಹಣ್ಣು ಎಲ್ಲ ಇಟ್ಕೊಂಡಿದ್ರಲ್ಲ, ಜಾಗ ಸಾಲ್ತಿರ್ಲಿಲ್ಲ ಅಂದ್ಬಿಟ್ಟು ಹಿಂದೆಗಡೆ ಇಟ್ಕೊ ಕುಂಡ್ರಿಸ್ಕೊಂಡಿದ್ದೆ. ಹಾಗೆ ಮುಂದೆಗಡೆ ಹೋಗ್ತಾಯಿದ್ವಿ. ನನ್ನ ಕೂಲ ಅಂತೂ ಸಿಕ್ಕಾಪಟ್ಟೆ ಹಾರಾಡ್ತಿತ್ತು ಗೈಸ್. ನಾನು ಚುಪ್ರು ಚುಪ್ರು ಕುಲ ಇರೋದ್ರಿಂದ ನಿಲ್ಲೋದೇ ಇಲ್ಲ.
ಫೈನಲಿ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಮನೆಗೆ ಬಂದು ಇವಾಗ ಅಂಗಡಿಗೆ ಹೋಗ್ಬೇಕು. ಹಾಗೆ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಬ್ಲಾಗ್ನ ನೋಡಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. Bye bye friends.